ಏಪ್ರಿಲ್ ಇಪ್ಪತ್ತಾರರಿಂದ ಆರಂಭವಾಗಲಿರುವ ಎಮ್ಮೆಮಾಡಿನ ಸೂಫಿ ಶಹೀದ್ ವಲಿಲ್ಲಾಹಿ ಅವರ ಉರೂಸ್ ಸಮಾರಂಭದ ಅಂಗವಾಗಿ ದಿನಾಂಕ ನಿಗದಿಯ ಉರೂಸ್ ಕುರಿಕಲ್ ಕಾರ್ಯಕ್ರಮ ನಡೆಯಿತು. ಎಮ್ಮೆಮಾಡಿನಲ್ಲಿ ಸೋಮವಾರ ಅಸರ್ ನಮಾಜಿನ ಬಳಿಕ ಸಂಪ್ರದಾಯದಂತೆ ದಫ್ ಪ್ರದರ್ಶನದೊಂದಿಗೆ ಸೂಫಿ ಶಹೀದ್ ಅವರ ದರ್ಗಾಕ್ಕೆ ತೆರಳಿದ್ದ ಸಮುದಾಯ ಬಾಂಧವರು ಧಾರ್ಮಿಕ ವಿಧಿವಿಧಾನಗಳನ್ನು ನೆರವೇರಿಸಿದರು. ಸೈಯದ್ ಇಲ್ಯಾಸ್ ತಂಗಳ್ ಹಾಗೂ ಮಸೀದಿಯ ಖತೀಬರಾದ ಹಾಫಿಲ್ ಜುನೈದ್ ಜಲಾಲಿ ಅವರ ನೇತೃತ್ವದಲ್ಲಿ ವಿಶೇಷ ಪ್ರಾರ್ಥನೆಯನ್ನ ಸಲ್ಲಿಸಲಾಯಿತು. ಈ ಸಂದರ್ಭ ಎಮ್ಮೆಮಾಡು ಜಮಾತ್ ಅಧ್ಯಕ್ಷರಾದ ಅಬೂಬಕರ್ ಸಖಾಫಿ ಅವರು ಮಾತನಾಡಿ, ಏಪ್ರಿಲ್ ಇಪ್ಪತ್ತಾರರಿಂದ ಮೇ ಮೂರರವರೆಗೆ ನಡೆಯುವ ಉರೂಸ್ ಕಾರ್ಯಕ್ರಮವನ್ನು ವಿಜೃಂಭಣೆಯಿಂದ ನಡೆಸಲು ತೀರ್ಮಾನಿಸಲಾಗಿದೆ. ಅದರ ಅಂಗವಾಗಿ ಸಂಪ್ರದಾಯದಂತೆ ಉರೂಸ್ ಕುರಿಕಲ್ ಕಾರ್ಯಕ್ರಮ ನಡೆಸಲಾಗಿದೆ. ಉರೂಸ್ ಪ್ರಾರಂಭದ ದಿನವೇ ಲೋಕಸಭಾ ಚುನಾವಣೆ ನಡೆಯಲಿರುವುದರಿಂದ ನೀತಿ ಸಂಹಿತೆಯನ್ನು ಕ್ರಮಬದ್ಧವಾಗಿ ಪಾಲಿಸಿ ಉರೂಸ್ ಆಚರಿಸಲು ಜಮಾತ್ ಆಡಳಿತ ಮಂಡಳಿ ಮತ್ತು ಊರವರು ತೀರ್ಮಾನಿಸಿದ್ದಾರೆಂದರು.
ಎಮ್ಮೆಮಾಡುವಿನಲ್ಲಿ ಅಂತ್ಯವಿಶ್ರಾಂತಿ ಪಡೆಯುತ್ತಿರುವ ಬಹುವನ್ಯರಾದ ಹಜರತ್ ಸೂಫಿ ಶಹೀದ್ ರಲಿಯಲ್ಲಾಹು ಅನ್ಹು ಮತ್ತು ಸಯ್ಯದ್ ಹಸನ್ ಸಖಾಫ್ ಅಲ್ ಹಲ್ರಮಿ ರಲಿಯಲ್ಲಾಹು ಅನ್ಹು ಹಾಗೂ ಇತರ ಔಲಿಯಾಗಳ ಹೆಸರಿನಲ್ಲಿ ಪ್ರತಿ ವರ್ಷವೂ ನಡೆಸಿಕೊಂಡು ಬರುತ್ತಿರುವ ಉರೂಸ್ ಅಥವಾ ನೇರ್ಚೆ ಈ ವರ್ಷವೂ ಅಥವಾ ಎರಡು ಸಾವಿರದ ಇಪ್ಪತ್ನಾಲ್ಕನೇ ಏಪ್ರಿಲ್ ಇಪ್ಪತ್ನಾ ಇಪ್ಪತ್ತಾರರಿಂದ ಮೇ ಮೂರರವರೆಗೆ ಅತಿ ಅತಿ ವಿಜೃಂಭಣೆಯಿಂದ ನಡೆಸಲು ತೀರ್ಮಾನಿಸಿದ್ದೇವೆ. ಅದರ ಅಂಗವಾಗಿ ಇವತ್ತು ನಡೆಸಿದ ಉರೂಸು ಕುರುಕಲ್ ಕಾರ್ಯಕ್ರಮ ಈಗ ನಡೆದು ನಡೆದಾಗಿದೆ. ಇನ್ಶಾ ಅಲ್ಲಾ ಈ ದಿನಗಳಲ್ಲಿ ಚುನಾವಣೆ ನಡೆಯುವುದರಿಂದ ನೀತಿ ಸಂಹಿತೆಯನ್ನು ಪಾಲಿಸಿ ಕ್ರಮಬದ್ಧವಾಗಿ ಉರೂಸ್ ನಡೆಸಲು ಆಡಳಿತ ಮಂಡಳಿ ಮತ್ತು ಊರವರು ಊರವರು ಒಪ್ಪಿಕೊಂಡಿರುತ್ತಾರೆ ಎಂದು ಈ ಮೂಲಕ ತಿಳಿಸುತ್ತೇವೆ.
ಜಮಾತ್ ಉಪಾಧ್ಯಕ್ಷ ಮೊಹಮ್ಮದ್ ಅಶ್ರಫ್, ಜಮಾತ್ ಕಾರ್ಯದರ್ಶಿ ಸಿಕೆ ಹ್ಯಾರಿಸ್, ಸೈಯದ್ ಹಜೀಜ್ ತಂಗಳ್, ಜಮಾತ್ ಪದಾಧಿಕಾರಿಗಳು, ರಿಫಾಯಿ ರಾತೀಬ್ ಸಂಘದ ಪದಾಧಿಕಾರಿಗಳು, ಊರಿನ ಪ್ರಮುಖರು, ಜಮಾತ್ನ ಸರ್ವ ಸದಸ್ಯರು ಈ ಸಂದರ್ಭ ಪಾಲ್ಗೊಂಡಿದ್ದರು.
يكسبون. ولو نشاء لطمسنا على أعينهم فاستبقوا الصراط. الشعر ما ينبغي له إن هو إلا ذكر وقرآن مبين.